ಬೆಂಗಳೂರಿನ ಮಾಗಡಿ ರಸ್ತೆಯಲ್ಲಿರುವ ತಾವರೆಕೆರೆಯ ಈ ಶಿಕ್ಷಕಿ ತಾವರೆಕೆರೆಯಿಂದ 6 ಕಿಲೋಮೀಟರ್ ದೂರದಲ್ಲಿರುವ ಲಕ್ಷ್ಮೀಪುರ ಶಾಲೆಗೆ ಕೇವಲ 9 ಮಕ್ಕಳಿರುವ ಶಾಲೆಗೆ ತಾವರೆಕೆರೆಯಲ್ಲಿ ವಾಸವಾಗಿರುವ ಉತ್ತರ ಕರ್ನಾಟಕದ ಕೂಲಿ ಕಾರ್ಮಿಕರ 35ಕ್ಕೂ ಅಧಿಕ ಮಕ್ಕಳನ್ನ ಪತ್ತೆ ಹಚ್ಚಿ, ಅಂದರೆ ಶಾಲೆಯಿಂದ ಹೊರಗುಳಿದ ಮಕ್ಕಳಿಗೆ ಗುರುತಿಸಿ ಅವರಿಗೆ ಶಿಕ್ಷಣ ಕೊಡಬೇಕು ಎಂಬ ಛಲದಿಂದ ಸ್ವಂತ ವಾಹನ ಖರೀದಿಸಿ ಆ ವಾಹನದಲ್ಲಿ ಮಕ್ಕಳನ್ನ ಕರೆದುಕೊಂಡು ಹೋಗಿ ಆ ಮಕ್ಕಳಿಗೆ ಅಕ್ಷರದ ಬೆಳಕು ಹರಿಸಿದ ಅಕ್ಷರದವ್ವ ಇವರು. ಇವರು ಆ ಮಕ್ಕಳಿಗೆ ಬೆಳಗಿನ ಉಪಹಾರ ಸಹ ಸಂಘ ಸಂಸ್ಥೆ ಒಂದನ್ನ ಮನವೊಲಿಸಿ ವ್ಯವಸ್ಥೆ ಮಾಡಿದ್ದಾರೆ. ಶಾಲೆ ಮುಗಿದ ಮೇಲೆ ಮಕ್ಕಳಿಗೆ ತಮ್ಮ ಸ್ವಂತ ಮನೆಯಲ್ಲಿ ಮನೆ ಪಾಠ ಸಹ ಮಾಡ್ತಿದ್ದಾರೆ. ಇವರ ಈ ಕಾರ್ಯವನ್ನ ಕಂಡು ಸ್ವತಃ ಬೆಂಗಳೂರಿನ ಮೀಡಿಯಾ ಮೈಂಡ್ ಕ್ರಿಯೇಷನ್ ಅವರು ಅವರ ಶಾಲೆಗೆ ಭೇಟಿಯಾಗಿ ಅವರನ್ನ ಮಾತನಾಡಿಸಿ ಅವರ ಕಾರ್ಯದ ಬಗ್ಗೆ ವರದಿ ತಯಾರಿಸಿ ಅದನ್ನ ಕಥೆಯ ರೂಪಕ್ಕೆ ಶಿಕ್ಷಕ ಸಾಹಿತಿ ಸವದತ್ತಿ ತಾಲೂಕಿನ ಮುನವಳ್ಳಿ ಗ್ರಾಮದ ಶ್ರೀ YB ಕಡಕೋಳವರು ಹೆಣೆದರು. ಅದು ಈಗ ಶೈಕ್ಷಣಿಕ ಚಲನಚಿತ್ರವಾಗಿ ಸದ್ಯದಲ್ಲೇ ಚಿತ್ರೀಕರಣ ಆಗುತ್ತಿದೆ ಎಂದು ಭಾರತ ಜ್ಞಾನ ವಿಜ್ಞಾನ ಸಮಿತಿಯ ರಾಜ್ಯ ಘಟಕದ ಸದಸ್ಯರಾದ LI Lakkannamar ತಿಳಿಸಿದರು.